ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಜಮೀಲ್ ಅವರ ಇನ್ನೂರನೇ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನನ್ನನ್ನು ಆಗಮಿಸಿರುವಂಥ ಜಮೀಲ್ ಅವರಿಗೆ ನನ್ನ ಧನ್ಯವಾದಗಳು. ಜಮೀಲ್ ಅವರ ನನ್ನ ಪರಿಚಯ ಸುಮಾರು ಮೂವತ್ತೈದು ವರ್ಷಗಳ ಮೇಲೆ ಆಗಿದೆ. ಆಗಲಿಂದ ನಾನು ಜಮೀಲ್ನ ಹೇಗೆ ನೋಡ್ತಿದ್ದೀನೋ ಇವತ್ತು ಕೂಡ ಜಮೀಲ್ ಅದೇ ರೀತಿಯಲ್ಲಿದ್ದಾರೆ. ಅವರ ಮೊಟ್ಟ ಮೊದಲನೇ ಪುಸ್ತಕ ನಮ್ಮ ಬ್ಯಾಂಗ್ಳೂರು ಬುಕ್ ಫೇರ್ನಲ್ಲಿ ನಮ್ಮ ಸ್ಟಾಲ್ನಲ್ಲಿ ಅದು ಎರಡು ಸಾವಿರದ ಒಂಬತ್ತರಲ್ಲಿ ನವಂಬರ್ ಹನ್ನೆರಡನೇ ತಾರೀಕು ಅದು ರಿಲೀಸ್ ಆಯಿತು. ಅದು ಸ್ ಒಂದು ಆ್ಯಕ್ಸಿಡೆಂಟ್ಗೆ ಒಂದು ಸಡನ್ನಾಗಿ ಅದೊಂದು ಫಂಕ್ಷನ್ನು ಆಯಿತು. ಅದಾದ ಮೇಲೆ ಅವರ ಪ್ರತಿ ಪ್ರತಿ ವರ್ಷ ಕೂಡ ಅವರು ಮೆಟ್ಲು ಏರ್ತಾ ಇರೋದು ನೋಡಿ ನನಗೆ ತುಂಬ ಸಂತೋಷ ಆಗ್ತಿದೆ. ಅವರ ಪ್ರತಿಯೊಂದು ಪುಸ್ತಕವೂ ಕೂಡ ಸುಮಾರು ಒಂದು ನೂರ ನೂರೈವತ್ತು ಪುಸ್ತಕಗಳು ನಮ್ಮ ಆಫೀಸ್ನಲ್ಲಿ ಅವರ ಆಥರ್ ಇರ್ಬೋದು, ಎಡಿಟರ್ ಇರ್ಬೋದು, ಅವರು ಬಂದು ನಮ್ಮ ಆಫೀಸ್ನಲ್ಲಿ ನನ್ನ ಕ್ಯಾಬಿನಲ್ಲೇ ಬುಕ್ ಫಸ್ಟ್ ಬುಕ್ ಅವರು ಅಲ್ಲಿ ರಿಲೀಸ್ ಮಾಡ್ತಿದ್ರು. ಆಮೇಲೆ ಈ ಫಂಕ್ಷನ್ ಇಲ್ಲಿ ನಡೀತಾ ಇತ್ತು. ಏನಂದರೆ ಅವ್ರಿಗೆ ನನ್ನ ಮೇಲಿರುವಂಥ ಒಂದು ನಂಬಿಕೆ ಅದು ಯಾವಾಗಲೂ ಇದೆ, ಯಾವಾಗಲೂ ಇರಲಿ ಅಂತ ನಾನು ಭಾವಿಸುತ್ತಾ ಇನ್ನೂರನೇ ಪುಸ್ತಕದ ಶುಭಾಶಯಗಳನ್ನು ತೋ ಹೇಳುತ್ತಾ, ಮತ್ತು ಮುನ್ನೂರು ನಾನ್ನೂರು ನಮ್ಮ ರವಿಯವರು ಹೇಳ್ದಂಗೆ ಸಾವಿರಾರು ಪುಸ್ತಕಗಳು ಬರಲಿ. ನನ್ನ ಮಿತ್ರನ ಸಾವಿರ ಪುಸ್ತಕವನ್ನು ನಾನು ನೋಡಬೇಕು ಅಂತ ಆಸೆ ಪಡ್ತೀನಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.